ಸಂದೇಶ್ ಖಾಲಿ ಹಿಂಸಾಚಾರದ ಪ್ರಕರಣವನ್ನ ಸಿಬಿಐಗೆ ಒಪ್ಪಿಸುವಂತೆ ಅಲ್ಲಿನ ಹೈಕೋರ್ಟ್ ಆದೇಶಿಸಿದೆ. ತೃಣಮೂಲ ಕಾಂಗ್ರೆಸ್ ಪಕ್ಷದ ಮಾಜಿ ನಾಯಕನಾಗಿದ್ದ ಶಹಜಹಾನ್ ಖಾನ್ ಅಥವಾ ಆ ಸಂದೇಶ್ ಖಾಲಿಯ ಒಬ್ಬ ಪ್ರಬಲ ನಾಯಕ ಅಂತ ಗುರುತಿಸಿಕೊಂಡಿದ್ದ ಆತ ಮತ್ತು ಆತನ ಸಹಚರರು ಅಲ್ಲಿನ ಮಹಿಳೆಯರಿಗೆ ಲೈಂಗಿಕ ಕಿರುಕುಳವನ್ನ ಕೊಡ್ತಾ ಇದ್ರು, ಜೊತೆಗೆ ಭೂಕಬಳಿಕೆಯನ್ನ ಸಹ ಮಾಡ್ತಾ ಇದ್ರು, ಒತ್ತಾಯಪೂರ್ವಕವಾಗಿ ಆಸ್ತಿಗಳನ್ನ ಬರೆಸ್ಕೊಳ್ತಾ ಇದ್ರು ಅನ್ನುವಂತಹ ಆರೋಪ ಇತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಆಂದೋಲನಗಳು ನಡೆದವು, ಪ್ರತಿಭಟನೆಗಳಾದವು, ಜೊತೆಗೆ ಹಿಂಸಾಚಾರ ಕೂಡ ನಡೀತು. ಇದೀಗ ಈ ಒಂದು ಪ್ರಕರಣವನ್ನ ಸಿಬಿಐಗೆ ಒಪ್ಪಿಸಬೇಕು ಅಂತ ಅಲ್ಲಿನ ಹೈಕೋರ್ಟ್ ಆದೇಶ ನೀಡಿದೆ. ಈ ಮುಂಚೆ ಅಲ್ಲಿನ ಕೋರ್ಟ್ SITಗೆ ಈ ಒಂದು ಪ್ರಕರಣವನ್ನ ಒಪ್ಪಿಸಬೇಕು ಅಂತ ತಂಡವನ್ನು ಸಹ ರಚನೆ ಮಾಡಲಾಗಿತ್ತು. ಆದ್ರೆ ಇದೀಗ ಕಾರಣಾಂತರಗಳಿಂದ ಅದನ್ನ ರದ್ದುಗೊಳಿಸಿ ಸಿಬಿಐಗೆ ಒಪ್ಪಿಸುವಂತೆ ಆದೇಶವನ್ನ ಹೊರಡಿಸಿದೆ. ಈ ಹಿಂದೆ ಕೂಡ ಶಹಜಹಾನ್ ಖಾನ್ ರವರ ಮೇಲೆ ದಾಳಿ ನಡೆಸಬೇಕು ಅಥವಾ ಅವರ ದಾಖಲು ಪತ್ರಗಳನ್ನ ಪರಿಶೀಲನೆ ಮಾಡಬೇಕು ಅಂತ ಇಡಿ ಅಧಿಕಾರಿಗಳು ಅವರ ಮನೆಗೆ ಹೋದಾಗ್ಲೂ ಕೂಡ ಒಂದು ಗುಂಪು ಅವ್ರ ಮೇಲೆ ಹಲ್ಲೆಯನ್ನ ಮಾಡಿ ಅಲ್ಲಿಂದ ಅವರು ಪರಾರಿಯಾಗುವ ರೀತಿಯಲ್ಲಿ ಮಾಡಿದ್ರು. ಅದಾದ ನಂತರ ಶಹಜಹಾನ್ ಖಾನ್ ಸುಮಾರು 55 ದಿನಗಳ ಕಾಲ ತಲೆಮರೆಸಿಕೊಂಡಿದ್ರು. ಅದಾದ ನಂತರ ಪೊಲೀಸರು ಅವರನ್ನ ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ರು. ಇದೀಗ ಕೋರ್ಟ್ ಮುಂದೆ ಅವರನ್ನ ಹಾಜರುಪಡಿಸಲಾಗಿದೆ, ಪ್ರಕರಣವನ್ನ ಮುಂದೂಡಿಸಲಾಗ್ತಾ ಇದೆ. ಹೀಗಾಗಿ ಕೋರ್ಟ್ ಈ ಒಂದು ಕೇಸನ್ನ ಅಥವಾ ಈ ಕೇಸಿನ ತನಿಖೆಯನ್ನ ಸಿಬಿಐಗೆ ಒಪ್ಪಿಸುವಂತೆ ಆದೇಶವನ್ನ ಹೊರಡಿಸಿದೆ.